ನೋಡಿದ್ರಲ್ಲ, ಈಗ ಒಂದು ವಿಡಿಯೋ ಹಾಕಿದ್ದೆ ನಾನು ಹಿಂದೆ, ಅದರಲ್ಲಿ ತೋರಿಸಿದ್ದೀನಿ ನಿಮಗೆ. ಆದರೆ ಅದರಲ್ಲಿ ತೋರಿಸ್ದಂಗೆ ಇದ್ರಲ್ಲಿ ತೋರ್ಸೋಕ್ಕಾಗಲ್ಲ. ನಾನು ಗುರುಗಳು ಮನಸ್ಸಲ್ಲಿರೋದನ್ನು ಹೇಗೆ ಹೇಳ್ತಾರೆ, ನಮ್ಮ ಮನಸ್ಸಲ್ಲಿರೋದನ್ನು ಹೇಗೆ ಗುರುಗಳು ಹೇಳ್ತಾರೆ ಅನ್ನೋದನ್ನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ದೇವಸ್ಥಾನದಲ್ಲಿ ನಡೆಯೋದು ಸತ್ಯ ಘಟನೆ. ಈ ಕಾರ್ಟೂನ್ ಮುಖಾಂತರ ನಾವು ಹಿಂಗೆ ಕೇಳಬೇಕು, ಯಾಕಂದ್ರೆ ಹಂಗೆ ಕೇಳಕ್ಕೆ ಅದು ನಮಗೆ ಹೇಳಕ್ಕೂ ಆಗೋದಿಲ್ಲ, ತೋರ್ಸೋಕ್ಕಾಗೋದು ಇಲ್ಲ. ಯಾಕಂದ್ರೆ ಅದು ರಿಯಲ್ ಆಗಿ ನಡೆಯೋದು, ಇದು ರಿಯಲ್ ಆಗಿ ನಡೆಯೋದು. ಅದಕ್ಕೆ ನೋಡಿರಿ, ನಿಮ್ಗೆ ಇಷ್ಟ ಆದರೆ ಅದಕ್ಕೂ ಲೈಕ್ ಮಾಡಿ, ಇದಕ್ಕೂ ಲೈಕ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ವ್ಯೂಸು ಕಮ್ಮಿ ಬರ್ತಾ ಇದಾವ, ಇನ್ನೂ ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ ಅಂತ ಹೇಳ್ತೇನೆ. ಮುಂದೆ ಇನ್ನೂ ಕತೆ ಭಾಳ ಚಂದಿದೆ ರೀ, ನೋಡ್ತಾ ಹೋಗ್ರಿ. ನೀಲಾನ್ ಅಂತೂ ಮುಗಿದ ಮೇಲೆ ನೀಲಾನ್ ಮಗಂದು, ನೀಲಾನ್ ಮಗಳದು ನೋಡಬೇಕು ನೀವು. ಯಾಕಂದ್ರೆ ನೀಲನ್ ಕತೆ ಮುಗೀತು ಅಂದ ತಕ್ಷಣ ಅವ್ರ ಮಕ್ಕಳದು ಕತೆ ನೋಡ್ಬೇಕಲ್ವ ನೀವು? ಹ್ಞೂ ನೋಡ್ತಾ ಹೋಗ್ರಿ. ಹ್ಞೂ
ಹ್ಞೂ ದೇವಸ್ಥಾನಕ್ಕೆ ಬಂದ್ರಮ್ಮ?
ಹಾಂ ಗುರುಗಳೇ, ದೇವಸ್ಥಾನಕ್ಕೆ ಬಂದಿದ್ದು ಅದು ಗುರುಗಳೇ.
ಗೊತ್ತಾಯಿತು ಗೊತ್ತಾಯ್ತು ಅಮ್ಮ, ನೀನು ಏನು ಕೇಳಕ್ಕೆ ಬಂದಿದೆ ಅಂತ ಗೊತ್ತಾಯಿತು. ನಾನು ನೀನೇನು ಹೇಳಬೇಕಾಗಿಲ್ಲ. ನಿನ್ನ ಮಗನಿಗೆ ಯಾವ ವರವನ್ನು ಮದುವೆ ಮಾಡ್ಕೊಳ್ಳೋಣ ಅಂತ ಕೇಳಕ್ಕೆ ಬಂದಿದೆಯಾ, ಯಾವ ಶಿಶು ಬಗ್ಗೆ ಒಳ್ಳೆಯದು ಅಭಿಪ್ರಾಯ ಇದೆ ಅನ್ನೋದನ್ನು ನೀನು ಕೇಳಕ್ಕೆ ಬಂದಿದೀಯ ಮಗಳ ಇಲ್ಲಿ, ಹೌದಲ್ವಾ ಮಗಳೇ?
ಹೌದು ಗುರುಜಿ. ಅಂದ್ರೆ ನನ್ನ ಮಗನಿಗೆ ಮೂರು ಜನ ಅತ್ತೆ ಮಕ್ಕಳಿದ್ದಾರೆ, ಯಾರನ್ನ ತಗೋಬೇಕು ಅನ್ನೋದು ನಮ್ಗೆ ಕನ್ಫ್ಯೂಸ್. ಏನು ಇವ್ರು ಮೂರು ಜನನು ಬಿಟ್ಟು ಹೊರಗೆ ತಗೋಬೇಕಾ ಅಥವಾ ಮೂರು ಜನನು ಒಳಗೆ ಒಬ್ಬರನ್ನ ಯಾರಾದರೂ ಆರಿಸ್ಕೋಬೇಕಾ ಅನ್ನೋದು ನನಗೆ ಮನಸ್ಸಲ್ಲಿ ಬಹಳ ಗೊಂದಲಗಳಿತ್ತು. ಹಾಗಾಗಿ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದರೆ ಎಲ್ಲ ಬಗೆಹರಿಯುತ್ತೆ ಅಂತ ಬಂದೆ ಗುರುಜಿ. ಗುರುಜಿ, ನಾನು ನಿಮಗೆ ಕೇಳೋದಿಷ್ಟೇ, ಏನು ಹೇಳಬೇಕು ಅಂತ ಗೊತ್ತಾಗೋತು.
ನೀನೇನು ಹೇಳಕ್ಕೆ ಹೋಗ್ಬೇಡಮ್ಮ, ಏನು ಕೇಳಕ್ಕೆ ಹೋಗಬೇಡ. ನಾನು ಹೇಳೋದನ್ನು ಹೇಳ್ತೀನಿ ನೋಡು. ಅಲ್ಲೇ ನಿಮ್ಮ ಪಕ್ಕದಲ್ಲಿರೋ ಶಿಶು ಬೇಡ ಹಂಗೆ, ಮತ್ತು ನಿಮ್ಮ ತವ್ರ ಮನೆ ಇರೋ ಅಲ್ಲಿ ಶಿಶುಗಳಲ್ಲಿ ದೊಡ್ಡದು ಬೇಡ, ಸಣ್ಣದು ಶಿಶು ಇರಲಿ.
ಅಂದರೆ ಅಂದರೆ ದೊಡ್ಡ ಶಿಶು ಅಂದರೆ ನಮ್ಮ ಖುಷಿ, ಸಣ್ಣ ಶಿಶು ಅಂದರೆ ನಮ್ಮ ನಂದಿನಿ.
ಹೌದು ಮಗಳ, ನಾವು ಹೆಸರು ಹೇಳೋಕ್ಕಾಗಲ್ಲ, ಸಣ್ಣ ಶಿಶು ಅಂತ ಇದೆ ಅಲ್ಲಿ ನಿನ್ನ ತವರು ಮನೆಯಲ್ಲಿ. ಆ ಶಿಶುನ ಮಾಡಿಕೊಂಡ್ರೆ ನಿನ್ನ ಮಗನಿಗೂ ಒಳ್ಳೆಯದು, ನಿನ್ನ ಮನೆಗೂ ಒಳ್ಳೆಯದು ಮಗಳ.
ಆಯಿತು ಗುರುಜಿ.
ಸರಿ ಮಗಳ, ನಂದು ಕೆಲಸ ಇದೆ, ಪೂಜೆ ಇದಾದಮೇಲೆ ನಾನು ಒಂದು ಸ್ವಲ್ಪ ಒಳಗೆ ದೇವಸ್ಥಾನದಲ್ಲಿ ಕೆಲಸ ಇದೆ, ಭಕ್ತಾದಿಗಳು ಬರ್ತಾರೆ, ನಾನು ಹೋಗಬೇಕು.
ಸರಿ ಗುರುಜಿ.
ಅಮ್ಮ, ನನ್ನ ಮನಸ್ಸಲ್ಲಿರೋದೇ ಹೇಳಿದ್ರಲ್ಲ ಗುರುಗಳು.
ಹೌದಪ್ಪ ಹೌದು, ನಿನ್ನ ಮನಸ್ಸಲ್ಲಿರೋದ ಹೇಳಿದ್ರು ಒಳ್ಳೇದಾಯ್ತಲ್ಲ. ನಿನಗ ನಂದಿನಿನೇ ಜೋಡಿ, ಸರಿನಾ?
ಸರಿ ಅಮ್ಮ, ಆದರೆ ಒಂದು ಮಾತು ನಂದೇ ನೀನು ಕೇಳ್ಬಿಡಮ್ಮ.
ಹ್ಞೂ, ನೀನು ನಿಮ್ಮಪ್ಪ ಗುಡಿ ಸುತ್ತಾಕೋಗ್ರಿ, ನಾನು ಕೇಳ್ತೇನೆ.
ಹಾಂ ಅಮ್ಮ, ಬಾ ಬನ್ನಿ ಗುಡಿ ಸುತ್ತಕನ.
ನಂದಿನಿ, ಹೆಂಗಂತೀಯಮ್ಮ? ನಾನು ರಾಮ್ನ ಮದುವೆ ಆಗಕ್ಕೆ ನಿಂಗೆ ಇಷ್ಟನಾ? ಅಮ್ಮ, ಅದರಲ್ಲಿ ನೀನು ನಾಚಿಕೆ, ಪದೇ ಪದೇ ನಾಚ್ಕೊಂಡ್ರೆ ಅದು ಸರಿ ಅನ್ಸಲ್ಲ. ನನಗೆ ರಾಮ ಅಮ್ಮನ ಕಂಡ್ರೆ ತುಂಬ ಇಷ್ಟ. ಆದರೆ ಈ ಮನೇಲಿ ಅಲ್ಲಿ ಏನಮ್ಮ ಮನೇಲಿ ಮನೇಲಿ ಸಂಗೀತ ದೊಡವ ಖುಷಿನ ರಾಮಮ್ಮ ಕೊಡಬೇಕು ಅಂತ ಅನ್ಕೊಂಡಾರ. ನಾನೇನಾದರೂ ಆಗ್ತೀನಿ ಅಂತಂದ್ರೆ ನಾನು ಸುಮ್ಮನೆ ಬಿಡ್ತಾರ, ಅಮ್ಮನ ನನ್ನ ಸುಮ್ಮನೆ ಬಿಡಲ್ಲ. ಎಲ್ಲಿ ಹೇಗೆ ಏನು ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತೈತೆ, ನೀನು ಏನು ಹೇಳಕ್ ಬರಬೇಡ, ನಿನಗೆ ಇಷ್ಟನೇ ಇಲ್ಲೋ ಅಷ್ಟು ಹೇಳು. ಹಾಂ ಅತ್ತೆ, ನಂಗೆ ರಾಮಮ್ಮ ಕಂಡ್ರೆ ಭಾಳ ಇಷ್ಟ. ಹಾಗಾದ್ರೆ ನಂದಿನಿ, ಪಿಪ್ಪಿ ಪಿಪ್ಪಿ ಡೋಲು ಈ ಮಂಗಳವಾದ ಕೇಳು, ಈ ಮಹಾರಾಣಿಗೆ ಕಂಕನ ಭಾಗ್ಯ ಕುಡಿ ಬಂತು. ಜ ಜ ಜ ಜ ಜ. ಅತ್ತೆ ನೋಡಿ ಇವಳನ್ನ. ಏ ಪೂಜಾ ಸುಮ್ಮನಿರೆ, ಫಸ್ಟ್ ನಿನ್ನ ಮದುವೆ ಆಗದೆ ಅವಳು ಮದುವೆ ಮಾಡೋದೇ ಇಲ್ಲ. ಅಮ್ಮ ಬೇಡಮ್ಮ, ಮೊದಲು ಮನೆಗೆ ನಂದಿನಿ ಬರಲಿ, ಆಮೇಲೆ ಮದುವೆ ಆಗ್ತೀನಿ. ಅದೇಗೆ ಆಗತ್ತೆ? ಇನ್ನು ನಿನಗೊಂದು ಒಳ್ಳೆ ವರ ಹುಡ್ಕೋಣ. ಏನು ನೀನು ಎಂಥ ಹುಡುಗ ಬೇಕಂತಿಲ್ಲ ಅಂಥ ಹುಡುಗನ ನಡಿ ಮದುವೆ ಮಾಡೋಣ ನಿನಗೂ. ಫಸ್ಟ್ ನೀನು ಮದುವೆ ಆದು ಒಂದು ಎರಡು ತಿಂಗಳಿಗೆ ನಿಮ್ಮ ತಮ್ಮನ ಮದುವೆ. ಯಾಕಂದ್ರೆ ನೀನು ದೊಡ್ಡವಳಿರುವಾಗ ಹೇಗೆ ನಿಮ್ಮ ಅಣ್ಣನ ಮದುವೆ ನಿಮ್ಮ ತಮ್ಮನ ಮದುವೆ ಮಾಡೋಕ್ಕಾಗತ್ತೆ? ಸ್ವಲ್ಪ ಬಾಯಿ ಒಳಗೆ ಅನ್ನ ಅನ್ನ ಅಂತ ಬಂದ್ಬಿಡ್ತ್ರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಷ್ಟಾದರೂ ಪೂಜಾನ ಅಕ್ಕ ಮತ್ತು ರಾಮನ ತಮ್ಮ ಇರ್ತಾನ. ಹಂಗೇಳಿ ಅತ್ತೆ, ಮೊದಲು ಪೂಜಕ್ಕನ ಮದುವೆ, ಆಮೇಲೆ ಹ್ಞೂ ನಮ್ಮ ಮದುವೆ. ಹ್ಞೂ ಹ್ಞೂ ನೋಡೋಣ ನೋಡೋಣ. ಅಮ್ಮ ನನಗೆ ಮದುವೆ ಇಷ್ಟ ಇಲ್ಲಮ್ಮ. ಇಷ್ಟ ಇಲ್ಲ ಅಂದ್ರೆ ಏನು ಹಂಗ ಇರ್ಬೇಕು ಅನ್ಕೊಂಡೇನೆ? ಹಂಗಲ್ಲಮ್ಮ, ನಾನು ಅಲ್ಲಿಂದ ಕಲಿತು ಬಂದಿರೋದು ಮದುವೆ ಆಗಿ ಗಂಡನ ಮನೇಲಿ ಮುಸುರೆ ತಿಕ್ಕಕ್ಕ. ಅಲ್ಲಮ್ಮ, ಹೆಣ್ಮಕ್ಳು ಎಷ್ಟು ಕಲಿತ್ರೇನು ಏನು, ನೀನು ಅಷ್ಟು ದೂರ ಹೋಗಿ ಕಲಿತು ಬಂದಿಲ್ಲ ಸಾಕು ನಂಗೆ. ನಾನೇನು ಅದು ಮಾಡು ಇದು ಮಾಡು ದುಡಿದು ನೀನು ಸಾಕಬೇಕಾಗಿದ್ದು ಯಾರಿಗೂ ಇಲ್ಲ. ನೀನು ಬೇಕಂದ್ರೆ ನೀನು ಮನೇಲೇ ಕುತ್ಕೊಂಡು ಯಾವ್ದಾರ ಜಾಬ್ ಹುಡುಕು ಮಾಡು, ಬೇಡ ಅನ್ನಲ್ಲ. ಆದ್ರೆ ನೀನು ಮದುವೆ ಆಗದೆ ಎಷ್ಟು ದಿನ ಅಂತಮ್ಮ ಹಂಗೆ ಇರ್ತೀಯ? ನೀನು ಮದುವೆ ಆಗದೆ ನಿನ್ನ ತಮ್ಮನೂ ಮದುವೆ ಆಗೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಹಿಂಗೆ ನೋಡು, ನಿಮ್ಮ ತಮ್ಮನಿಂದ ಇವ್ರು ಮೂರು ಮಂದಿ ಬಿದ್ದಂಗೆ ಇನ್ನೂ ಒಂದು ಹತ್ತು ಜನ ಬೀಳ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಬಿಡೋಣ. ಅತ್ತೆ, ರವಿ ಅಣ್ಣ ಇದಾರಲ್ಲ, ಅವರು ಬಹಳ ಒಳ್ಳೆಯವರು, ಬಹಳ ಪೂಜಾ ಅಕ್ಕನ ಮದುವೆ ಮಾಡ್ಕೊಂಡ್ರೆ ಬಹಳ ಖುಷಿಯಿಂದ ನೋಡ್ಕೋತಾರೆ. ರವಿ ರವಿ ಅಂತಾರ, ಚಿಕ್ಕ ವಯಸ್ಸಲ್ಲಿ ನೋಡಿದ್ದಮ್ಮ, ನಾನೇನು ನೋಡೇ ಇಲ್ಲ ಅವನು. ಚಿಕ್ಕ ವಯಸ್ಸಲ್ಲಿ ಬೇರೆ ಗೊನ್ನೆ ಸುರ್ಕೊಂಟ ಆಟಾಡ್ತಿದ್ದ. ನನಗೆ ಅವ್ನು ಬೇಡಮ್ಮ. ಇಲ್ಲ ಅತ್ತೆ, ಈಗ ಅಣ್ಣ ತುಂಬ ಬದಲಾಗಿದ್ದಾನೆ, ಬಹಳ ಚೆನ್ನಾಗಿದ್ದಾನೆ. ಏನೋ ಮೂವತ್ತು ಸಾವಿರ ರೂಪಾಯಿ ಸಂಬಳ ಅಷ್ಟೆ, ಒಂದು ಆಫೀಸಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ. ಅದಕ್ಕೆ ಅಣ್ಣನ ಒಂದು ಮಾತು ಕೇಳಿ ನೋಡಿ. ಅಣ್ಣ ಏನೋ ಒಳ್ಳೆಯವನಿರ್ಬೋದು ನಿಮ್ಮಣ್ಣ, ಆದರೆ ನಿಮ್ಮ ದೊಡವ ರಾಕ್ಷಸಿ ಇದ್ದಾಳೆ. ನನ್ನ ಮಗಳನ್ನ ಏನಾದರೂ ಕೊಟ್ಬಿಟ್ರೆ ತೀರ್ಥ ಕಿತ್ಕೊಂಡು ತಿಂದುಬಿಡ್ತಾಳೆ. ಆ ಮನೆಯಿಂದ ಅವಳ ಮಕ್ಕಳಿಂದ ನನಗೆ ಸೊಸೆಯಾಗಿ ಬರೋದು ಬೇಡ, ಅವನ ಮಗನಿಂದ ನನಗೆ ನನ್ನ ಮಗಳು ಅಲ್ಲಿ ಸೊಸೆಯಾಗಿ ಹೋಗೋದು ಬೇಡ, ಸರಿನಾ? ನೀನೊಬ್ಳು ಭಾಗ್ಯನ ಮಗಳು ಅಂತ ಮುದ್ದಿನ ಮಗಳಿದೆಯಾ, ನೀನು ನನ್ನ ಮನೆ ಸೊಸೆಯಾಗಿ ಬಾ. ನನ್ನ ಮಗಳನ್ನ ಎಲ್ಲಾದರೂ ಹೊರಗಡೆ ಚಲೋ ಗಂಡು ನೋಡಿ ಕೊಡ್ತೀನಿ. ಸರಿ ಅತ್ತೆ, ನಾಳೆ ಅಣ್ಣನ ಬರತ್ತಾರಂತ ನಾನು ಕರಿಯಾಕ. ಒಂದ್ಸಲ ಬೇಕಾದ್ರೆ ಅಣ್ಣನ ನೋಡಿ.
ಏನು ಮಾಡತ್ತೀರಾ?
ಏನಿಲ್ಲಪ್ಪ, ಗುಡಿ ಸುತ್ತದಾಯ್ತಾ?
ಹಾಂ, ಅಪ್ಪ ನಾನು ಗುಡಿ ಸುತ್ತಿದ್ವಿ. ಅಪ್ಪ ಅಲ್ಲಿ ಪ್ರಸಾದ ಇದೆಯಲ್ಲ, ಅಲ್ಲಿ ಪ್ರಸಾದ ತೊಗೊಳತ್ತಾರ, ಬರ್ರಿ ನಿಮ್ಮನ್ನು ಕರ್ಕೊಂಬರ್ರಿ ಅಂತ ಹೇಳಿದರು. ಅದಕ್ಕೆ ನಾನು ಕರೆಯಕ್ಕೆ ಬಂದೆ.
ಹ್ಞೂ ಹ್ಞೂ ನಡೀರಿ, ಬಡ ಬಡ ಪ್ರಸಾದ ಊಟ ಮಾಡಿ ಮನೆಗೆ ಹೋಗಿ ಸಾಕಟ್ಟು ಹೋಳಿಗೆ ಮಾಡಿ ಇಟ್ಟಾಳ ನಂದಿನಿ, ಎಲ್ಲರೂ ಅದನ್ನ ಬಾರಿಸ್ಬೇಕು. <laughs> ಸರಿ ನಡಿಯಮ್ಮ.
ನಂದಿನಿ.
ಏನ್ರಿ?
ನಿಮಗೆ ನನ್ನ ಕಂಡ್ರೆ ಇಷ್ಟನಾ?
ಕೈ ಬಿಡ್ರಿ, ಗುಡಿ ಇದು.
ನಂದಿನಿ, ನಾನೇನು ಕೈ ಹಿಡ್ಕೊಂಡಿದ್ದೀನಿ ನಿನ್ನೇನು? ಹಾಂ, ತಪ್ಕೊಂಡಿದ್ದೀನಾ?
ಹ್ಞೂ, ಅದು ಬೇರೆ ಮಾಡ್ತಾರೇನೋ ಸಾಹೇಬ್ರು. ನನಗೆ ಅತ್ತೆ ಒಪ್ಪಿಗೆ ಅಂತ ಕೇಳಿದರು, ಅದಕ್ಕೆ ಹ್ಞೂ ಅಂದಿದ್ದೀನಿ ಅಷ್ಟೇ. ನನಗೆ ನೀವು ಇಷ್ಟ ಇಲ್ಲಪ್ಪ.
ಹೌದಾ, ನಾನು ಇಷ್ಟ ಇಲ್ವಾ? ಹ್ಞೂ. ನಂದಿನಿ, ನಂದಿನಿ ಕಳ್ಳಿ. ಅಮ್ಮ ತಾಯಿ, ನನಗೆ ನಂದಿನಿ ಜೊತೆ ಮದುವೆ ಆಗೋಂಗೆ ಮಾಡು. ನನ್ನ ತಾಯಿಗೆ ಒಳ್ಳೆ ಸೊಸೆಯಾಗಿ ಬರ್ತಾಳೆ ಅನ್ನೋ ನಂಬಿಕೆ ನನಗಿದೆ, ಅಷ್ಟು ಸಾಕು. ಯಾಕಂದರೆ ನನ್ನ ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಳ್ಳೋ ಸೊಸೆ ಬೇಕು. ನಮ್ಮ ಅತ್ತೆ ಇದ್ದಾರಲ್ಲ ಸಂಗೀತ ಥರ, ಆ ಥರ ಬೇಡ ತಾಯಿ. ಎತ್ತ ನಮ್ಮ ತಾಯಿ ತಾಯಿನೇ ನಮ್ಮ ಅಜ್ಜಿನ ಕೊಂದು ರಾಕ್ಷಸಿ ಅವಳು. ಅವಳ ಮಗಳನ್ನ ನಾನು ಮದುವೆ ಆಗ್ಬೇಕಾ? ಖಂಡಿತ ಇಲ್ಲ. ಹ್ಞೂ, ನಾನೇನಿದ್ರು ಭಾಗ್ಯ ಅತ್ತೆ ಮಗಳನ್ನೇ ಮದುವೆ ಆಗ್ತೀನಿ, ನಂದಿನಿನ. ಅಮ್ಮ, ಚಿಕ್ಕಮ್ಮ, ಚಿಕ್ಕಮ್ಮ, ಅಮ್ಮ.
ಯಾಕೋ ಹಂಗ್ ಬಡ್ಕೋತಾ ಇದೀಯಾ? ಅಮ್ಮ ಚಿಕ್ಕಮ್ಮ ಅಮ್ಮ ಚಿಕ್ಕಮ್ಮ ಅಂತ ಒಬ್ಬರನ್ನ ಕರಿ. ಏನ್ ಹೇಳು?
ಒಬ್ಬರನ್ನ ಕರೆದ್ರೆ ಒಬ್ಬರೇ ಬರ್ತೀರಾ, ಅದಕ್ಕೆ ಇಬ್ಬರನ್ನ ಕರಿತಾ ಇದ್ದೀನಿ. ಚಿಕ್ಕಮ್ಮ ನೀನೇ ಏನೋ ಹೇಳಿದ್ರಮ್ಮ, ಅದಕ್ಕೆ ಚಿಕ್ಕಮ್ಮನೂ ಕರಿತಾ ಇದ್ದೆ, ನೀನು ಕರಿತಾ ಇದ್ದೆ.
ಏನ್ ಹೇಳಿದ್ಲು ಅವಳು?
ಅಮ್ಮ, ಅದು ನಂದಿನಿನ ಕರ್ಕೊಂಡು ಬಾ, ಭಾಳ ದಿನ ಬಿಡೋದು ಬೇಡ, ಇವತ್ತು ಕರ್ಕೊಂಬಂದ್ಬಿಡು, ಮನೇಲಿ ಕೆಲಸಗಳು ಭಾಳ ಆಗತ್ತವ ಅಂತಂದ್ರೆ. ಹಾಗೆ ನಂದು ಇವತ್ತು ರಜೆ ಐತಲ್ಲ, ಅದಕ್ಕೆ ಕರ್ಕೊಂಬಂದ್ರೆ ಆಯ್ತು ಅಂತ ಕೇಳ್ತಾ ಇದ್ದೆ.
ಹೌದಾ, ಮೊದಲೇ ಹೇಳ್ಬೇಕು ಬೇಡ. ಹ್ಮ್ ಸರಿ ಸರಿ, ಅವಳನ್ನ ಕರ್ಕೊಂಡ್ ಬಾ. ನೀನ್ ಹಿಂಗ್ ರೆಡಿ ಆಗ್ಬೇಡ, ಸೂಟು ಬೂಟು ಹಾಕೊಂಡು ಚೆನ್ನಾಗಿ ರೆಡಿ ಆಗೋಗು.
ಅಯ್ಯೋ ಹೋಗಮ್ಮ, ನೀನೊಬ್ಳು ನನ್ನ ತಲೆ ತಿನ್ನಕ್ಕೆ. ನಾನು ಹಿಂಗೆ ಹೋಗ್ತೀನಿ. ನನಗೇನಲ್ಲಿ ನನ್ನ ಹೆಣ್ಣು ಅಲ್ಲ ಸಿಂಗಾರ ಮಾಡ್ಕೊಂಡು ಹೋಗಿ ತೋರ್ಸೋಕ್ಕೆ, ಹುಡುಗಿ ಮುಂದೆ ನಿಂತ್ಕೊಂಡಂಗೆ, ಇದು ಹುಡುಗನ ಮುಂದೆ ನಿಂತ್ಕೊಂಡಂಗೆ ನಾನು ಹುಡುಗಿಯಾಗಿ ತೋರ್ಸಕ್ಕೆ. ನಾನು ಹೆಂಗೆ ಇರ್ತೀನೋ ಹಂಗೆ ಒಪ್ಕೊಂಡ್ರೆ ಸರಿ, ಇಲ್ಲಾಂದರೆ ನನಗೆ ಯಾರು ಇಷ್ಟ ಆಗಲ್ಲಮ್ಮ. ನನಗೆ ಯಾರು ಇಷ್ಟ ಆಗೋರೋ ಅವನೇ ಮದುವೆ ಆಗ್ತೀನಿ ನಾನು.
ಹ್ಮ್ ಅಲ್ಲಿ ತಿರ್ಬೊಕ್ಕಿ ಭಿಕ್ಷೆ ಬೇಡವಳು ಇಷ್ಟ ಆದ್ರೆ ಕಟ್ಕೊಂಡ್ ಬಂದು ಮನೇಲಿ ಇಟ್ಕೋತೀಯ ನೀ. ನೋಡು, ನಾನು ಏನ್ ಹೇಳಕತ್ತ ಅದನ್ನ ತಿಳ್ಕೊ ನೀನು. ನೀನು ಆಕಿನ ಮದುವೆ ಆದ್ರೆ ನೀ ರಾಜನ ಗತೆ ಇರ್ಬೋದ ನನ್ನ ಮಗನ.
ನಾನು ಈಗಲೂ ರಾಜನೇ ಅಮ್ಮ, ನೋಡಿಲಿ ಕಾಲರ್ ಎತ್ತು ನೋಡಿದ್ರೆ ನಾನು ಈಗಲೂ ರಾಜ ಹುಲಿನೇ. ಏನು ನನಗೇನು ಕಮ್ಮಿ ಆಗಿದೆ, ಜಬರ್ದಸ್ತ್ ಆಗಿದ್ದೀನಿ. ನನ್ನ ನೋಡಿದ್ರೆ ಸಾಲು ಸಾಲಾಗಿ ನಿಂತ್ಕೋತಾರಮ್ಮ ಹುಡುಗಿರು. ನೀನೇನು ಅಲ್ಲಿ ಹೋಗಿ ನನಗೆ ಕಿವಚ್ಚು ಅಂತ ಇದೆಯಲ್ಲ?
ಸಾಲ್ ಸಾಲಾಗಿ ನಿಂತ್ಕೊಳ್ಳೋರು ರೊಕ್ಕ ಗತಿ ಇಲ್ದವ್ರು ಕಣೋ. ಇವಳು ಮಹಾರಾಣಿ ಕಣೋ, ಮಹಾರಾಣಿ. ಇವಳ ಮದುವೆ ಆಗ್ಬಿಟ್ರೆ ನೀನು ಪೈಸೆ ಪೈಸೆಗೂ ಲೆಕ್ಕ ಹಾಕ್ಬೇಕಾಗಿಲ್ಲ, ಅಷ್ಟು ದೊಡ್ಡ ಶ್ರೀಮಂತಳು. ಅವಳ ಮದುವೆ ಆಗೋದ್ಬಿಟ್ಟು ನೀನೇನು?
ಹುಚ್ಚಿಗತೆ ಮಾತಾಡ್ಬೇಡಮ್ಮ. ಇನ್ನೂ ರಾಮ್ ಇದ್ದಾನೆ, ಅವನಿಗೆ ಇರೋದು ಆಸ್ತಿ ಅಲ್ಲ, ಅದನ್ನೇನು ಪೂಜೆಗೆ ಕೊಟ್ಬಿಡಲ್ಲ.
ನೀನು ಹೇಳಿದ ಮಾತೆ ಕೇಳಲ್ಲಪ್ಪ. ನಿನಗೆ ತಲೆ ಒಡ್ಕೊಂಡು ಒಡ್ಕೊಂಡು ನಾನಂತೂ ಸಾಯ್ತಾ ಇದ್ದೀನಿ. ಎಷ್ಟು ತಿಳಿ ಹೇಳೋದು? ನನ್ನ ಮೇಲೆ ಆಣೆ ನೋಡು, ನೀನು ಅವಳು ಹೇಗೆ ಹೊಲಸ್ಕೋತೀಯೋ ಹೇಗೆ ಬಿಡ್ತೀಯೋ ಗೊತ್ತಿಲ್ಲ. ನನ್ನ ಮೇಲೆ ಆಣೆ ಆಗಿದೆ, ಅವಳನ್ನ ನೀನು ಹೊಲಸ್ಕೊಂಡು ಮದುವೆ ಆಗಬೇಕು ಅಷ್ಟೇ.
ಅಮ್ಮ, ಇಷ್ಟಕ್ಕೆ ಎಲ್ಲ ಆನೆ ಪಾನೆ ಯಾಕೆ ಹಾಕ್ತೀಯಾ? ಸರಿ, ಅವಳು ನೋಡೋಕೆ ಚೆನ್ನಾಗಿದ್ರೆ ಇಷ್ಟ ಆದರೆ ನಾನು ಹೊಲಿಸ್ಕೊಂಡೆ ಹೊಲಿಸ್ಕೊತೀನಿ, ಸರಿನಾ? ನೀನು ಆನೆ ಪಾನೆ ಹಾಕ್ಬೇಡಮ್ಮ, ನೀನಂದರೆ ನಂಗೆ ಪಂಚ ಪ್ರಾಣ ಅಮ್ಮ.
ನನಗೆ ಗೊತ್ತು ಮಗನೇ, ಅದಕ್ಕೆ ನಿನಗೆ ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು.
ಹ್ಞೂ, ಇಷ್ಟ ಇಲ್ಲ ಥರ ಇದ್ದರೆ ನಾನು ಹೇಗಮ್ಮ ಒಪ್ಕೊಳ್ಳಿ?
ರವಿ.
ಚಿಕ್ಕಮ್ಮ, ಅದು ನೀವು ನಂದಿನಿನ ಕರ್ಕೊಂಡು ಬಾ ಅಂತ ಹೇಳಿದ್ರಲ್ಲ.
ಹಾಂ ರವಿ, ಹೋಗಿ ನಂದಿನಿ ಕರ್ಕೊಂಬಂದ್ಬಿಡಪ್ಪ, ನಿಂಗೆ ಪುಣ್ಯ ಬರ್ತೈತಿ. ಯಾಕಂದ್ರೆ ನಿಂದು ಸೂಟಿ ಐತಿ. ಸುಳ್ಳ ಎಲ್ಲರನ್ನೂ ಅವ್ರು ಯಾಕೆ ಕಳ್ಸಕ್ಕೆ ಬರೋದು ಪಾಪ, ಮನೆ ಖುಷಿನ ಬೇರೆ ಕಳ್ಸಕ್ಕೆ ಬಂದಾರ. ನಮ್ಮ ಮಕ್ಕಳನ್ನ ನಾವು ಕಳ್ಸಿರ್ತೀವಿ ಅಂದ್ರೆ ಕರ್ಕೊಂಬಂದ್ಬಿಡೋದು ಚಲೋ ಅಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಅನ್ನ ಆಗಿ ನೀನೇ ಅಲ್ಲಪ್ಪ ಕರ್ಕೊಂಬರೋದು ಕಳ್ಸೋದು. ಹಾಂ, ಇಬ್ಬರಿಗೂ ಅನ್ನ ನೀನ ನೀನೇ ಇರೋದ್ರಿಂದ ನೀನೇ ಎಲ್ಲ ಇದನ್ನು ಮಾಡ್ಬೇಕಪ್ಪ.
ಆದ್ರೆ ಖುಷಿಗೆ ನಾನು ಅನ್ನ ಅಲ್ಲಲ್ಲ, ತಮ್ಮ.
ಹ್ಞೂ ನೀವೆಲ್ಲ ಗಂಡು ಹುಡುಗರು ಏನು ಮಾಡ್ಬಿಟ್ಟಿದ್ರ, ಹಿಂದೆ ಹುಟ್ಟುಬಿಟ್ಟಿದ್ರ. ಫಸ್ಟ್ ಎಲ್ಲ ಹೆಣ್ಣು ಹುಡುಗರು ಹುಟ್ಟುಬಿಟ್ಟಾರ. ಹಿಂಗಾಗಿ ಅಣ್ಣನೋ ತಮ್ಮನೋ ಅಕ್ಕನೋ ಅಂತ ಗೊತ್ತಾಗಲ್ಲಪ್ಪ ನನಗರ, ಕನ್ಫ್ಯೂಸ್ ಭಾಳ ಆಕತಿ. ಹೋಗಿ ನಂದಿನಿನ ಕರ್ಕೊಂಬಂದ್ಬಿಡು.
ಸರಿ, ನಾನು ಮುದ್ದು ತಂಗಿ ಇಲ್ದಕ್ಕೆ ನನಗೂ ಮನ್ಯಾಗ ಜೀವ ಗಮನಿಸುವತ್ತು ಮೊದಲು ಹೋಗಿ ಕರ್ಕೊಂಬರ್ತೀನಿ. ಆ, ಚಿಕ್ಕಮ್ಮ, ಅಪ್ಪಾಗ ಬರಾರ ಹೇಳ್ತೀಯಾ?
ಹ್ಞೂ ಬರೋಣ, ನಿಮ್ಮಪ್ಪ ಹೇಳ್ತೀನಿ ಹೋಗು. ನಿಮ್ಮಪ್ಪ ಹೊಲ ಕಡೆ ಹೋಗಿದಾರು, ಬರೋಣ ನಾನು ಹೇಳ್ತೀನಿ.
ಸರಿ ಚಿಕ್ಕಮ್ಮ. ಅಮ್ಮ, ನಾನು ಬರಲಾ?
ಹ್ಞೂ ಹೋಗೋದು ಹೋಗ್ತೀಯಾ? ಹಾಂ, ಇದು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಅಲ್ಲಿ ಸ್ವೀಟ್ ಅಂಗಡಿಲಿ ಸ್ವೀಟ್ ಅದು ತಗೊಂಡು ಹೋಗಪ್ಪ.
ಹ್ಞೂ ಹ್ಞೂ ಆದರೆ ಬಟ್ಟೆ ಚೇಂಜ್ ಮಾಡಲ್ಲ, ಇದನ್ನೇ ಹಾಕೋತೀನಿ.
ಹೇಳಿದ ಮಾತು ಕೇಳಲ್ಲ ಅಂತೇಲೋ, ಭಾಳ ಹಠಮಾರಿ ಹಠವಾದಿ ನೀನು.
ಹೌದಮ್ಮ, ನಾನು ರವಿಚಂದ್ರನ್ ಸರ್ ಹಠವಾದಿನೇ, ರವಿಚಂದ್ರನ್ ಸರ್ ಫ್ಯಾನ್ ನಾನು.
ಹ್ಞೂ ಹ್ಞೂ ಹೋಗು ಹೋಗು. ಏನು ಮಹಾರಾಣಿ, ನನ್ನ ಮಗನ ಮೇಲೆ ಅಧಿಕಾರ ಚಲಾಯಿಸ್ತಾ ಇದೆಯಾ? ಯಾಕೆ ಮಹಾರಾಣಿ ಅವರು ಮರೆತು ಬಿಟ್ರಾ? ನಿಮ್ಮ ಮಗನ ಮೇಲೆ ಅಧಿಕಾರ ಚಲಾಯಿಸೋಕೆ ಅವನು ಒಬ್ಬನೇ ನಿಮ್ಮ ಮಗನೇ ಅಲ್ಲ, ನನ್ನ ಮಗನೂ ಕೂಡ. ನನ್ನ ಗಂಡನ ಮಗ ಅಂದ್ರೆ ನನ್ನ ಮಗನು. ನಾನು ನಾನೇ ಬೆಳೆಸಿರೋದು ಅವನ್ನ. ಅವನಿಗೆ ಫಸ್ಟ್ ಇಷ್ಟವಾದ ತಾಯಿ ನಾನೇ, ಆಮೇಲೆ ನೀನು ಬೇಕಾ ಬಿಟ್ಟಿ ತಾಯಿ. ತಿಳ್ಕೊಂಡು ಮಾತಾಡು, ಹೆಚ್ಚಿಗೆ ಮಾತಾಡಕತ್ರೆ ಮೂವತ್ತೆರಡಲ್ಲೂ ಬುಳು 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 ಅಂತಾವು. ಯಾಕೋ ಈ ಸಲ ಭಾಳ ದಿಮಾಕ್ ಮಾಡ್ತಾ ಇದೀ. ಒಂದೇ ದಿನ ತನ ನನ್ನಂಗ ವಯ್ಯಾರ್ ಮಾಡ್ಕೊಂಡಿದ್ದು. ದಿನ ನಿನ್ನಂಗ ಚಿಮ್ನ ನಂಗೆ ರೆಡಿ ಆಗಕ್ಕೆ ನನಗೆ ಅಭ್ಯಾಸ ಇಲ್ಲ. ಏ ಬೋಸಡಿ, ನನ್ನೇ ಚಿಮ್ನ ಅಂತೇನೆ? ಏ ಊರ್ ಚಿಮ್ನ, ನನ್ನೇ ಚಿಮ್ನ ಅಂತೇನೆ? ಊರ್ ಚಿಮ್ನ. ನನ್ನ ಬಗ್ಗೆ ಗೊತ್ತಿಲ್ವೇನೆ? ನೋಡ್ತಾ ಹೋಗೆ ನಾನು ಏನು ಮಾಡ್ತೀನಿ ಅಂತ ಹೇಳಿ. ಏನೇ ಮಾಡ್ತೀಯಾ? ಹಾ, ನಿನ್ನ ಕೈಲಿ ಏನಾಗುತ್ತೆ? ಹಾ, ಒಂದೇ ತೆಗೆದು ಕೊಟ್ರೆ ಹಲ್ಲೆಲ್ಲ ಉದುರ್ಬೇಕು. ಬಾರೆ, ಕೊಡೆ ಕೊಡೆ. ಏನೇ ಮೈ ಮೇಲೆ ನುಗ್ತಾ ಇದೆ ಗುಳಿ ನುಗ್ದಂಗೆ? ಅಯ್ಯೋ, ನನ್ನೇ ತಳ್ತೀಯೇನೆ ರಾಕ್ಷಸಿ? ಅಯ್ಯೋ ದೇವಿ, ಇವಳು ಹೇಗೆ ಡ್ರೆಸ್ ಚೇಂಜ್ ಆಯ್ತು? ಇವಳು ಹೇರ್ ಸ್ಟೈಲ್ ಚೇಂಜ್ ಆಯ್ತಲ್ಲ. ಇವಳು ದೆವ್ವ ಗಿವ್ವ ಹಿಡ್ಕೊಂಡ್ಬಿಟ್ಟತ ಏನು ಇವಳ ದೆವ್ವನ? ನೋಡೆ, ನೀನು ನುಗ್ಗಿದ್ರು ನಾನು ಬೀಳಲಿಲ್ಲ. ನನ್ನನ್ನೇ ಹೆದರ್ಸ್ತೇನೆ ಏನಂತ ತಿಳ್ಕೊಂಡ್ಬಿಟ್ಟಿದ್ಯಾ ಈ ಭಾಗ್ಯನ? ಕುತ್ಕೆ ಕುತ್ಕೆ, ಬಿಡೆ ಬಿಡೆ ನಾನು ಕುತ್ಕೆನ. ಸುಮ್ಮಿದನ ಸುಮ್ಮಿದನ ಅಂತೇಳಿ ಇದ್ದಂಗೆ ಇದ್ದಂಗೆ ನಿನ್ನ ಭಾಳ ದಿಮಾಕ್ ಹೆಚ್ಚಾಗಿತ್ತು. ಅದಕ್ಕೆ ಅದಕ್ಕಲ್ಲೇ ನಿನಗೆ ದಿಮಾಕ್ ತೋರಿಸ್ಬೇಕಂತಾನೆ ನಾನು ಈ ರೀತಿ ಎಲ್ಲ ಆ್ಯಕ್ಟ್ ಮಾಡ್ತಾ ಇರೋದು. ಹೇಗಿದೆ ನೋಡು, ನಿತ್ತಲ್ಲೇ ನಿಂತಿದ್ದೀನಿ, ನಿನ್ನ ಕಣ್ಣು ಮುಂದೆನೇ ಡ್ರೆಸ್ ಚೇಂಜ್ ಆಗಿದೆ. ಹೇಗೆ ನೋಡೆ, ಇನ್ನೇನು ನಿನ್ನ ಆಟ ನಡೆಯಲ್ಲ. ಇನ್ನೇನಿದ್ರು ಈ ಮನೇಲಿ ನಂದೇ ಆಟ. ನೀನು ನಾ ಇವತ್ತು ಮುಚ್ಕೊಂಡು ಬಿದ್ದಿರಬೇಕು. ಬಿಡೆ, ತಪ್ಪಾಯ್ತು ಬಿಡೆ, ನೀನು ಹೊಸಬರಿಗೆ ಬರಲ್ಲ ಬಿಡೆ ಬಿಡೆ ರಾಕ್ಷಸಿ, ನೀನು ಮನುಷ್ಯಳಲ್ಲ, ದೆವ್ವ ದೆವ್ವ ನೀನು. ಮತ್ತೆ ದೆವ್ವ ಅಂತೇನೆ? ಇಲ್ಲ ಇಲ್ಲ ಭಾಗ್ಯ, ಅಲ್ಲ ತಪ್ಪಾಯ್ತು ತಪ್ಪಾಯ್ತು, ಬಿಟ್ಬಿಡೆ ಭಾಗ್ಯ. ಕ್ಷಮೆ ಇರಲಿ ವೀಕ್ಷಕರೇ, ಅದು ಫಸ್ಟು ನಾನು ವೀಡಿಯೋ ಮಾಡ್ತಾ ಇದ್ನಲ್ಲ, ಅದರಲ್ಲಿ ಬ್ಯಾಕ್ಗ್ರೌಂಡು ರೌಂಡ್ ರೌಂಡಾಗಿ ತಿರುಗಿದೆ. ನೀವು ಕಮೆಂಟ್ ಮಾಡೇ ಮಾಡ್ತೀರಾ ಯಾಕೆ ಆ ರೀತಿ ಬ್ಯಾಕ್ಗ್ರೌಂಡ್ ತಿರುಗ್ತಾ ಇದೆ ಅಂತ ಹೇಳಿ. ನಾನು ಅದಕ್ಕೆ ವೀಡಿಯೋದಲ್ಲೇ ಹೇಳ್ಬಿಡ್ತೀನಿ. ನಾನು ವೀಡಿಯೋ ಮಾಡಿ ಚೆಕ್ ಮಾಡುವಾಗ ನೋಡಿದೆ ಅದನ್ನು ರೌಂಡ್ ರೌಂಡಾಗಿ ತಿರುಗಿದೆ. ಯಾಕಂದರೆ ನಾನು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಇಟ್ಟಾಗ ಲಾಕ್ ಮಾಡಿಲ್ಲ. ಪ್ರತಿಯೊಂದು ವಸ್ತುನೂ ಲಾಕ್ ಮಾಡ್ಬೇಕು ನಾವು. ಎಷ್ಟು ಕಷ್ಟ ಇದೆ ಗೊತ್ತಾ ವೀಕ್ಷಕರೇ, ಒಂದನ್ನು ಮರಿಬಾರ್ದು ನಾವು. ಈಗ ಅಡುಗೆ ಮಾಡ್ತಿರ್ತೀವಿ, ಅಡುಗೆದೆಲ್ಲ ಐಟಮ್ಸ್ ತೊಗೊಂಡಿರ್ತೀವಿ ನಾವು. ಅದರಲ್ಲಿ ಒಂದು ಐಟಮ್ ನಾವು ಲಾಕ್ ಮಾಡಲಿಲ್ಲ ಅಂದ್ರೆ ಅದು ರೌಂಡ್ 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 ತಿರುಗ್ತಾ ಇರುತ್ತೆ. ಆವಾಗ ನಗ್ತೀರ ನೀವು, ಕೈಯಲ್ಲಿ ರೊಟ್ಟಿ ಹಿಡ್ಕೊಂಡಿರ್ತೀವಿ ಇಲ್ಲ ನೋಡಿ. ಆವಾಗಲೇ ಒಂದು ವೀಡಿಯೋ ಮಾಡಿದ್ದೆ ನಾನು ಹೋಳಿಗೆ ಮಾಡೋದು ಗುಡಿ ನೀರು ಅಂತೇಳಿ. ಅದರಲ್ಲಿ ಹಿಟ್ಟು ಹಿಡ್ಕೊಂಡಿರ್ತಾಳಲ್ಲ, ಕನಕ ಹಿಡ್ಕೊಂಡಿರ್ತಾಳಲ್ಲ ನಂದಿನಿ, ಅದನ್ನು ಲಾಕ್ ಮಾಡಿರಲಿಲ್ಲ ನಾನು. ಎಲ್ಲನೂ ಲಾಕ್ ಮಾಡಿದ್ದೀನಿ, ಅದನ್ನು ಮಾಡಿಲ್ಲ. ಅದು ಒಂಥರ ರೌಂಡ್ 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 ತಿರುಗ್ತಾ ಇತ್ತು. ಅದೆಲ್ಲರೂ ಅಷ್ಟೊಂದು ಅಬ್ಸರ್ವ್ ಮಾಡಿರಲ್ಲ, ಆದರೆ ಇದು ಬ್ಯಾಕ್ ಗ್ರೌಂಡೇ ತಿರುಗ್ತಾ ಇದೆ ರೀ. ಅದಕ್ಕೆ ನೋಡಿದೆ, ಏನೂ ಮಾಡೋಕ್ಕಾಗಲ್ಲ. ಒಂದು ತಾಸು ಕೂತ್ಕೊಂಡು ಅದನ್ನೆಲ್ಲ ಲಾಕ್ ಮಾಡಿದೆ. ಅದು ಗನ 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 ತಿರುಗ್ತಾ ಇದೆ. ಬೈಕೊಂಡ ಬೈಕೊಳ್ಳಿ, ನನ್ನ ಪ್ರೀತಿ ವೀಕ್ಷಕರಲ್ವಾ, ಹಾಗಾಗಿ ಅವ್ರಿಗೊಂದು <laughs> ಒಂಥರ ಹೊಸ ಎಂಟರ್ಟೈನ್ಮೆಂಟ್ ಇರಲಿ ಅಂತೇಳಿ ಅದನ್ನು ಹಾಕಿದ್ದೀನಿ. ಏನು ತಿಳ್ಕೊಬೇಡಿ ಪ್ಲೀಸ್, ಕಾಮೆಂಟ್ ಒಳಗೆ ಬೈಯಕ್ಕೆ ಹೋಗ್ಬೇಡಿ.
<laughs> ಸಾಕು ಸಾಕು ಸಂಗೀತಕ್ಕ, ಹೆದರಿದ್ ಸಾಕು. ಹ್ಮ್, ಹೋಗು ಕೆಲಸ ಮಾಡೋಗು. ನಾನೆಲ್ಲ ಅಡುಗೆ ಮಾಡಿ ಬಂದಿದ್ದೀನಿ. ನಾನು ಹಿಂಗಂತ ನಿನಗೇನು ಕೆಲಸ ಹಚ್ಚಲ್ಲ. ಅಡುಗೆ ಮಾಡಿ ಎಲ್ಲ ಬಂದಿದ್ದೀನಿ. ನಾನು ಹೊಲಕ್ಕೆ ಹೋಗ್ತೀನಿ. ನನ್ನ ಗಂಡನ ಹೊಲಕ್ಕೆ ಹೋಗಿದಾನ, ನಾನು ಹೊಲಕ್ಕೆ ಹೋಗ್ತೀನಿ. ನಿನ್ನ ಮನೆ ಕೆಲಸ ಎಲ್ಲ ಒಗ್ಯಾನ, ಬಾಂಡೆ ಕಸ ಪರಸಿ ನಾನು ಬರೋಷ್ಟರಲ್ಲಿ ಎಲ್ಲ ನೀಟಾಗಿ ಸಂಜೆಗೆ ಚಾ ಮಾಡಿ ಅನ್ನ ಸಾರು ಮಾಡಿಬಿಡು, ಸರಿನಾ?
ನಾನೇ ಅನ್ನಸಾರ ಮಾಡ್ಲಿ? ಅಲ್ಲ, ನಾನು ಇಷ್ಟೆಲ್ಲ ಕೆಲಸ ಮಾಡಿರ್ತೀನಲ್ಲ ಸಂಚನ, ನಾನೇ ಅನ್ನಸಾರ ಮಾಡ್ಲಿ? ನೀನೇ ಬಂದ್ ಮಾಡು.
ನಾನೇ ಬಂದು ಮಾಡ್ತಿದ್ದೆ ಅಕ್ಕ, ಆದರೆ ಏನು ಮಾಡಲಿ, ನಾನು ಇಲ್ಲೇ ಅಡುಗೆ ಎಲ್ಲ ಮಾಡಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಬಾಗ್ಲ ಕಸ ಹೊಡೆದು ಸಾರಿಸಿ ರಂಗೋಲಿ ಹಾಕಿ ಎಲ್ಲರಿಗೂ ನೀರು ಕಾಸಿ ನನ್ನ ಗಂಡಗೆ ಜಳಕ ಕೊಟ್ಟು ನಾ ಜಳಕ ಮಾಡಿ ದೇವರ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡಿ ರೊಟ್ಟಿ ಬುತ್ತಿ ಕಟ್ಕೊಂಡು ಹೊಲಕ್ಕೆ, ನಾವು ಹೊಲಕ್ಕೆ ಬರೋರಿಗೆಲ್ಲನೂ ಬುತ್ತಿ ಕಟ್ಕೊಂಡು, ಹಾಂ ಈಗ ನಾನು ಹೊಲಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೊಲಕ್ಕೆ ಹೋಗಿ ಹೊಲದಾಗ ದನದ ಎತ್ತದ ಗತೆ ಆರು ಗಂಟೆ ತನಕ ದುಡಿಬೇಕು ನಾನು. ಅದನ್ನು ನೋಡ್ತೀಯ ನೀನು? ಅಲ್ಲಿಂದ ಬ್ಯಾಸತ್ ಬಂದ ಮೇಲೆ ನನಗೆ ಅಡುಗೆ ಮಾಡೋಕ್ಕಾಗತ್ತಾ? ಆಗಲ್ಲಕ್ಕ. ಅದಕ್ಕೆ ಖುಷಿಯಿಂದ ನಕ್ಕೊಂತ ಹೇಳ್ತಾ ಇದ್ದೀನಿ, ನೀನು ಮಾಡಬೇಕು. ಇಲ್ಲ ಅಂದರೆ ಸಂಜೆಗೆ ಬಂದ ಮೇಲೆ ನೋಡುವಂತೆ ಈ ರೌದ್ರ ಅವತಾರನ.
ಸರಿ ಸರಿ ಆಯ್ತು, ಮಾಡ್ತೀನಿ ಹೋಗು.
ಹ್ಞೂ, ಹಂಗೆ ಬರಲಿ ದಾರಿಗೆ, ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ತೀನಿ ನಾ.
ಅಯ್ಯೋ, ಇವಳು ಹೆಂಗ ಸೀರೆ ಬದಲಾಯಿಸಿದ್ಲು? ನನ್ನ ಮುಂದೆನೆ, ನನ್ನ ಕಣ್ ಮುಂದೆನೆ ಸೀರೆ ಚೇಂಜ್ ಆಯ್ತು. ಅದೇಂಗ್ ಚೇಂಜ್ ಆಯ್ತು? ಅಯ್ಯಪ್ಪ, ಏನ್ ದೆವ್ವ ಗಿವನ ಇವಳು.